ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇದು 6 ಡೇ mini log. ಇವತ್ತು ಮಾರ್ನಿಂಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಲ್ಲೇ ಕಿಚನ್ ಊಟ ಮಾಡ್ಕೊಂಬಿಡೋಣ ಅಂತ ಕಿಚನ್ಗೆ ಹೋದೆ. ಕಿಚನಲ್ಲೆಲ್ಲ ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆದೆ. ನನಗೆ ಕಾಫಿ ಇದ್ದರೆ ನನಗೆ ಸ್ವಲ್ಪ ಸಮಾಧಾನ ಕೂಡ. ಹಾಗೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಾಗೆ ಪುಳಿಯೋಗರೆ ಮಾಡ್ಕೊಂಬಿಡೋಣ ಸ್ವಲ್ಪ ಅಂತ ಪುಳಿಯೋಗರೆ ಕೂಡ ಮಾಡಿಕೊಂಡೆ. ಮುದ್ದೆ ಸಾಂಬಾರೆಲ್ಲ ಆಗಿತ್ತು, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಬಿಡೋಣ ಟಿಫನ್ಗೆ ಅಂತ ನೋಡಿ ಪುಳಿಯೋಗರೆ ಕೂಡ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬಾಣಲಿ ಇಕ್ಕಿ ಬಾಣಲಿಗೆ ಸ್ವಲ್ಪ ಸಾಸಿವೆ ಹಾಕಿ ಎಣ್ಣೆ ಮತ್ತು ಕಡಲೆ ಬೀಜ, ಕಡಲೆ ಬೇಳೆ ಮತ್ತು ಕರಿಬೇವಿನ ಸೊಪ್ಪು, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ ನೋಡಿ. ಸ್ವಲ್ಪ ಹಾಗೆ ಸಾಲ್ಟ್ ಹಾಕಿ ಮೆಣಸಿನಕಾಯಿ ಎಲ್ಲ ಹಾಕ್ಕೊಂಡು ಮತ್ತು ಪ್ಯಾಕೆಟು ಪುಳಿಯೋಗರೆ ಪ್ಯಾಕೆಟ್ ಇತ್ತಲ್ಲ ಅದನ್ನೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಎಲ್ಲ ಆದಮೇಲೆ ನೋಡಿ ಹುಣಸೆ ರಸ ಹಾಕಿ ಮತ್ತು ಸ್ವಲ್ಪ ಕುದಿಸ್ಕೊಂಡು ಹಾಗೆ ಮತ್ತು ಅನ್ನ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಅನ್ನ ಎಲ್ಲ ಮಿಕ್ಸ್ ಆಗಿದ್ಮೇಲೆ ಬಾಕ್ಸ್ಗೆ ಹಾಕಿ ಒಂದು ಸೈಡ್ಗೆ ಮತ್ತೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಹಾಗೆ ನೋಡಿ ಎಲ್ಲ ಆಯಿತು ಕ್ಲೀನೆಲ್ಲ. ನೋಡಿ ಯಾವ ಥರ ಇದೆ ಅಂತ ನೀವೇ ನೋಡಿ. ಬಾಕ್ಸ್ಗೆಲ್ಲ ಹಾಕಿ ಇಕ್ಕಿದೆ. ಬಾಕ್ಸ್ಗೆ ಹಾಕಿ ಇಕ್ಕಿದ್ಮೇಲೆ ಹಾಗೆ ಮುದ್ದೆ ಸಾಂಬಾರು ಸಹ ಮಾಡಿದ್ನಲ್ಲ, ಅದನ್ನು ಒಂದು ಫೋಟೋ ಕೂಡ ತಗೊಂಡೆ ನೋಡಿ. ಸರಿ ಇದೆ ನಮ್ಮ ಮನೆಯಲ್ಲಿ ಮುದ್ದೆ ಕಡಲೆ ಹುಳಿ ಸಾರು ತುಂಬ ಚೆನ್ನಾಗಿದೆ. ಬಟ್ ನಮ್ಮ ಮನೆಯಲ್ಲೆಲ್ಲ ಡೈಲಿ ಮುದ್ದೆ ಸಾಂಬಾರು ಇರಬೇಕು, ಅದಕ್ಕೆ ಅದು ಸ್ವಲ್ಪ ಜೊತೆಗೆ ಟಿಫನ್ ಸ್ವಲ್ಪ ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಹಾಗೆ ಸಿಂಕಲ್ಲಿ ಕೂಡ ಪಾತ್ರೆಗಳಿದ್ದಿಲ್ಲ, ಎಲ್ಲ ಎಲ್ಲ ತೊಳೆದಿಕ್ಕಿದ್ದೆ ನೋಡಿ. ಕಿಚನ್ ಕೂಡ ಕ್ಲೀನ್ ಆಯಿತು. ಹಾಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಮನೆ ಮಕ್ಕಳಿರೋ ಹತ್ರ ಸ್ವಲ್ಪ ಕಸನೇ ಜಾಸ್ತಿ ಬೀಳ್ತಾ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಒಂದೊಂದು ಥರನೇ ಇರುತ್ತೆ. ಅದಕ್ಕೆ ಅವಾಗ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನನ್ನ ಮಗಳು ಒಂದು ಗಲೀಜು ಮಾಡ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಬೋಂಡ ಮಾಡೋಣ ಅಂತ ಇವತ್ತು ಈವ್ನಿಂಗೇ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಎಲ್ಲ ಕೆಲಸ ಮಾಡಿಕೊಂಡು ಬಟ್ಟೆಗಳು ಜಾಸ್ತಿ ಇತ್ತು, ಬಟ್ಟೆಗಳೆಲ್ಲ ಒಗೆದು ಆದಮೇಲೆ ಸ್ವಲ್ಪ ಚಳಿ ಚಳಿ ಆಗಿತ್ತು ನೀರಾಗಿದ್ದಿದ್ಕೆ, ಅದಕ್ಕೆ ಈರುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಡು ಬೋಂಡ ಮಾಡ್ಕೊಂಬಿಡೋಣ ಅಂತ ಬೋಂಡ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಕೊಯ್ತಾ ಇದ್ದರೆ ಕಣ್ಣಲ್ಲೆಲ್ಲ ತಾನಾಗೆ ನೀರು ಬರ್ತಾಯಿತ್ತು ನೋಡಿ. ಈರುಳ್ಳಿ ಕೊಯ್ತಾ ಇದ್ದರೆ ಬರ್ತಾ ಇರ್ತೈತೆ, ಕಣ್ಣೆಲ್ಲ ಉಜ್ಜಿದ್ರೆ ಕೂಡ ಮತ್ತೆ ಜಾಸ್ತಿ ಆಗ್ತಾಯಿತ್ತು ನೋಡಿ ಯಾವ ಥರ ಇದೆ. ಮತ್ತು ಒಂದು ಬೌಲ್ಗೆ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಪುಡಿ ಮಾಡಿಕೊಂಡು, ಈರುಳ್ಳಿ ಎಲ್ಲ ಪುಡಿ ಮಾಡಿಕೊಂಡು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಮತ್ತು ಮೆಣಸಿನ್ಕಾಯಿ ಇದ್ದಿಲ್ಲ, ಅದಕ್ಕೆ ಮೆಣಸಿನ ಪುಡಿ ಹಾಕ್ಕೊಂಡು ಮತ್ತು ಸಾಲ್ಟು, ಸ್ವಲ್ಪ ನೀರು ಎಲ್ಲ ಮಿಕ್ಸ್ ಮಾಡು ಕಲಸಿಟ್ಕೊಂಡೆ ಒಂದು ಸೈಡ್ಗೆ. ಮತ್ತು ಈ ಕಡೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಟೆ, ಅದು ಊರಬೇಕಲ್ವ, ಅದಕ್ಕೆ ಸ್ವಲ್ಪ ನೆಂದ ಮೇಲೆ ಸ್ವಲ್ಪ ಈ ಕಡೆಗೆ ಒಂದು ಬಾಣಲಿಗೆ ಮತ್ತು ಎಣ್ಣೆ ಹಾಕಿ ಸ್ವಲ್ಪ ಕಾಯೋವರೆಗೂ ಇದ್ದೆ. ಕಾಯ್ದಿದ್ದಾದಮೇಲೆ ಬಿಡ್ತಾಯಿದ್ದೆ. ವಾಸನೆ ಮಾತ್ರ ಸಕ್ಕತ್ತಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಬೋಂಡ ಮಾತ್ರ ಸ್ಮೂತಾಗಿತ್ತು, ತುಂಬ ಇಷ್ಟ ಆಯಿತು. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೆ ನೋಡಿ ಒಂದು ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡೆ. ನೋಡಿ ಯಾವ ಥರ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿ ನೋಡಿ ಕಲಸಿಟ್ಕೊಂಡೆ. ಹಾಗೆ ಎಣ್ಣೆ ಕೂಡ ಬಿಟ್ಟೆ. ನೋಡಿ ತುಂಬ ಚೆನ್ನಾಗಿತ್ತು. ಎಣ್ಣೆದಲ್ಲಿ ಬಿಡ್ತಾಯಿದ್ರೆ ವಾಸನೆನೇ ವಾಸನೆ. ನೋಡಿ ಬೋಂಡ ಕೂಡ ರೆಡಿ ಆಯಿತು. ಹಾಗೆ ನೋಡಿ ನೋಡಿ ಯಾವ ಥರ ಇದೆ ಅಂತ ಬೋಂಡ ನೋಡಿ ಸ್ಮೂತಾಗಿದೆ, ತುಂಬ ಇಷ್ಟ ಆಯಿತು. ಇಷ್ಟು ತಿನ್ನೋದು ಕೂಡ ಇಷ್ಟ ಆಯಿತು ನೋಡಿ. Thank you. ಇವತ್ತು ಇಷ್ಟೇ ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ಸ್ ಆಗಿ. Thank you for watching.